Bhadravathiಯಲ್ಲಿ ಪಾಕ್ ಪರ ಘೋಷಣೆ ಹಾಕಿದವರನ್ನ ಬೂಟ್ನಲ್ಲಿ ಹೊಡೆದು ಒಳಗೆ ಹಾಕಬೇಕು ಎಂದು ಭದ್ರಾವತಿ ಶಾಸಕ ಬಿ.ಕೆ. ಸಂಗಮೇಶ್ವರ್ ಹೇಳಿದ್ದಾರೆ. ಈದ್ ಮಿಲಾದ್ ಮೆರವಣಿಗೆಯಲ್ಲಿ ಈ ವೇಳೆ ಪಾಕ್ ಪರ ಘೋಷಣೆ ಹಾಕಿದ್ದಾರೆ ಎಂದು ಆರೋಪಿಸಲಾಗಿತ್ತು. ಜೆಡಿಎಸ್ ಮತ್ತು ಬಿಜೆಪಿಗೆ ಕೆಲಸವಿಲ್ಲ, ನನ್ನ ಹೇಳಿಕೆಯಿಂದ ಪಾಕ್ ಪರ ಘೋಷಣೆ ಕೂಗಲಾಗಿದೆ ಎಂಬುದು ಸತ್ಯಕ್ಕೆ ದೂರವಾದುದು ಎಂದು ಅವರು ಸ್ಪಷ್ಟಪಡಿಸಿದರು.
ಅದು ಮೊನ್ನೆ ಯಾರಕ್ಕೆ ಹೋಗಿದ್ರು ದೇಶದ್ರೋಹಿಗಳು ಅಂತ ದ್ರೋಹಿಗಳಿಗೆ ತಕ್ಕ ಶಿಕ್ಷೆ ಆಗಬೇಕು ಅಂತ ಈಗಾಗಲೇ SP ಹತ್ರ ಮೊನ್ನೆ ಬೆಳಗ್ಗೆನೇ ಮಾತಾಡಿದೆ. ಯಾರು ತಪ್ಪು ಮಾಡಿದಾರೆ ಅವರಿಗೆ ಬೂಟ್ನಲ್ಲಿ ಹೊಡೆದು ಒಳಗೆ ಹಾಕಲಿ, ಹಾಗೆ ಅಲ್ಲ ಬೂಟ್ನಲ್ಲಿ ಹೊಡೆದು ಒಳಗೆ ಹಾಕಲಿ ಅವರಿಗೆ. ಅಂಥ ದೇಶದ್ರೋಹಿಗಳು ಕೆಲಸ ಮಾಡಿದರೆ, ಯಾರು ಜಿಂದಾಬಾದ್ ಪಾಕಿಸ್ತಾನ ಅಂತ ಹೇಳಿದರೆ ಅದು ತಪ್ಪು. ನಾವು ಸಹಿಸಲ್ಲ, ನಮ್ಮ ಪಕ್ಷನೂ ಸಹಿಸಲ್ಲ, ನಮ್ಮ ಮುಖಂಡರುಗಳು ಕೂಡ ಸಹಿಸಲ್ಲ. ಅದು ಸತ್ಯ ಅಸತ್ಯ ಇರುತ್ತಾ ಅದು ಲ್ಯಾಬ್ನಿಂದ ಬರುತ್ತೆ. ಬಂದಂಥ ಸಂದರ್ಭದಲ್ಲಿ ನಾವು ಯಾರು ಕೂಡ ಇದಕ್ಕೆ ಸಪೋರ್ಟ್ ಮಾಡಲ್ಲ, ಇದಕ್ಕೆ ವಿರೋಧ ಮಾಡ್ತೀವಿ. ಇದು ಹೇಳಿರ್ತಕ್ಕಂಥ ವಿಚಾರ ಖಂಡನೀಯ. ಅದು ಮೊನ್ನೆ ಯಾರಕ್ಕೆ ಹೋಗಿದ್ರು ದೇಶದ್ರೋಹಿಗಳು ಅಂಥ ದ್ರೋಹಿಗಳಿಗೆ ತಕ್ಕ ಶಿಕ್ಷೆ ಆಗಬೇಕು ಅಂತ ಈಗಾಗಲೇ SP ಹತ್ರ ಮೊನ್ನೆ ಬೆಳಗ್ಗೆನೇ ಮಾತಾಡಿದೆ. ಯಾರು ತಪ್ಪು ಮಾಡಿದಾರೆ ಅವರಿಗೆ ಬೂಟ್ನಲ್ಲಿ ಹೊಡೆದು ಒಳಗೆ ಹಾಕಲಿ, ಹಾಗೆ ಅಲ್ಲ ಬೂಟ್ನಲ್ಲಿ ಹೊಡೆದು ಒಳಗೆ ಹಾಕಲಿ ಅವರಿಗೆ. ಅಂಥ ದೇಶದ್ರೋಹಿಗಳು ಕೆಲಸ ಮಾಡಿದರೆ, ಯಾರು ಜಿಂದಾಬಾದ್ ಪಾಕಿಸ್ತಾನ ಅಂತ ಹೇಳಿದರೆ ಅದು ತಪ್ಪು. ನಾವು ಸಹಿಸಲ್ಲ, ನಮ್ಮ ಪಕ್ಷನೂ ಸಹಿಸಲ್ಲ, ನಮ್ಮ ಮುಖಂಡರುಗಳು ಕೂಡ ಸಹಿಸಲ್ಲ. ಅದು ಸತ್ಯ ಅಸತ್ಯ ಇರುತ್ತಾ ಅದು ಲ್ಯಾಬ್ನಿಂದ ಬರುತ್ತೆ. ಬಂದಂಥ ಸಂದರ್ಭದಲ್ಲಿ ನಾವು ಯಾರು ಕೂಡ ಇದಕ್ಕೆ ಸಪೋರ್ಟ್ ಮಾಡಲ್ಲ, ಇದಕ್ಕೆ ವಿರೋಧ ಮಾಡ್ತೀವಿ. ಇದು ಹೇಳಿರ್ತಕ್ಕಂಥ ವಿಚಾರ ಖಂಡನೀಯ.